ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs. ಇವತ್ತಿನ ವ್ಲಾಗ ಹೆಂಗಿರ್ತದಂತೆ ನೋಡೋಣ್ರಿ. ತಡ ಯಾಕೆ ಮಾಡೋದು, ಸ್ಟಾರ್ಟ್ ಮಾಡೋಣ್ರಿ. ಮತ್ತು ಮೊನ್ನೆ ನಮ್ಮ ಕಾಶಿ ಅಯೋಧ್ಯೆ ಎಲ್ಲ ಹೋಗಿದ್ರಲ್ಲ ಟೂರಿಗೆ, ಏನು ತಂದಾರನು ಕೂಡ ನೋಡೋಣ್ರಿ.
ಹುಡುಗಿಯಾರ್ದ ಏಳ್ತಕ್ಕ ನೈನ್ತಕ್ಕ ಸ್ಟಾಪ್ ಆಕೈತ್ರಿ. ಗಂಡ ಹುಡುಗರು ಪಿ ಯು ಸಿ ಮುಗಿದಿಂದ ಒಳ್ಳೆ ಹತ್ರ ಈ ಸಚ್ಚಾದ ಟೆಂತಿಗೆ ಇವನಟ ಇದ್ದ ಈಗ ಹೆಂಗ ನೋಡ್ರಿ.
ಇವ್ ಹಂಗಾರ ಏನ್ ಮಾಡೋದು ಯವ್ವ ಇವನ್ನ?
ಆರಡಿ ಕಟ್ ಔಟ್. ತಿನ್ಲಿ ಚಲೋ. ಬಾರಿ ಇವ ಬಾರಿ ಇದಾವ, ಇವ ಮೆತ್ತ ಬಾರಿ ಇದಾವ ನೋಡ್.
ಏನು ತಂದಾರ ಅನ್ನೋದನ್ನು ಭಾಳ ಹೊತ್ತು ಮಾಡೋದಿಲ್ಲ ರೀ, ಪಟ ಪಟ ತೋರಿಸ್ತಾನೆ ನೋಡ್ರಿ. ಇಲ್ಲೇ ಅಯೋಧ್ಯೆಯಿಂದ ಏನಂತಂದ್ರೆ, ನಾವು ನಮ್ಮ ಅಕ್ಕನ ಮಗಳು ಏನಾಯ್ತು ಅಂದ್ರೆ ಬೃಂದಾವನಕ್ಕೆ ಹೋದ್ರೆ ಕೃಷ್ಣ ಮತ್ತು ರಾಧೆದು ಫೋಟೋ ತೊಂಬ, ಮೂರ್ತಿ ತೊಂಬ ಅಂತನಾತಳು. ಆದ್ರೆ ನಾ ಏನು ಹೇಳಿರ್ಕಿಲ್ಲ ರೀ. ಆದ್ರೆ ನಮ್ಮ ಅವ್ವನ ತೊಗೊಂಬಂದಳು. ಏನಂದ್ರೆ ಶ್ರೀರಾಮನ ಮೂರ್ತಿ ರೀ. ನನ್ನ ಮಗಳು ಆ ಮೂರ್ತಿ ನೋಡಿದಾಕೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಅನ್ನತ್ತಾಳು. ಮತ್ತು ಆಕೆ ಕೃಷ್ಣನ ಮೂರ್ತಿ ತೊಗೊಂಬಾನು, ಕೃಷ್ಣ ಮತ್ತು ರಾಮ ಒಂದೇ ವಿಷ್ಣುವಿನ ಅವತಾರಗಳು ಅಂಥೇಳಿ ಆಕಿಗೂ ಅನ್ನತ್ತಿದ್ದೆ ನಾನು. ಅಟ್ರ ನಮ್ಮ ವರ ಮೂರ್ತಿ ತಂದಿದ್ರು, ಭಾಳ ಖುಷಿ ಆಯಿತು ನೋಡಿದ್ರೆ. ನಾನು ನನಗೆ ಸೀರೆ ಅವನ್ನೆಲ್ಲ ತಂದಾರು, ಆದ್ರೇನು ಈ ಒಂದು ಮೂರ್ತಿ ನೋಡಿ ಫುಲ್ ಖುಷಿ ಆಯಿತು. ಮತ್ತು ಈ ಲಾಗ್ನ್ಯಾಗ ನಮ್ಮ ಅವ್ವಾರು ಹೋಗಿ ಮತ್ತು ಭೇಟಿಯಾಗಿ ಬಂದು ಅದನ್ನದೆಲ್ಲ ನಿಮ್ಗೆ ಇದೇ ಲಾಗ್ನ್ಯಾಗ ತೋರಿಸ್ತೀನಿ ನೋಡಿರಿ.
ಇದು ಇದು ಬರ್ದ ಏನ್ ಹೇಳ್ರಿ, ಅಯೋಧ್ಯೆ ಅಲ್ಲ ರೀ, ಅಯೋಧ್ಯದಿಂದ ಮೂರ್ತಿ ನಮ್ಮ ಸಮ್ಮು ನೋಡ್ರಿ ಇಲ್ಲ.
ಅಯೋಧ್ಯ.
ಶಂಭು ಶಂಭು ಮಾಡು, ಜೈ ಶ್ರೀರಾಮ್ ಅನ್ನು ಅನ್ನಲೇ, ಜೈ ಶ್ರೀರಾಮ್ ಅನ್ನ.
ಪಾಪ ಗೊತ್ತನಿದೆ ನನ್ನ ಕೊಟ್ಟಾನ.
ಹಂಗೆ ಕೊಡ್ತಂತ ಅಪ್ನಿ. ಜೈ ಶ್ರೀರಾಮ್ ಅಂತೀಯಲ್ಲ ನೀ, ಜೈ ಶ್ರೀರಾಮ್ ಅಂತ ಹೇಳಿ. ಜೈ ಶ್ರೀರಾಮ್ ಅಯೋಧ್ಯೆ ಮೂರ್ತಿ ಇದು ಹಾಕಲ್ ತೆಗೆದ್ರು ನೋಡ್ರಿ. ಆಮೇಲೆ
ಈಗ ತೆಗೆದಿರೋ ಈಗ ಹಂಗೆ
ಇದು ಪ್ರಸಾದ ಬೆಂಡು ಬಿತ್ತ ಅಲ್ಲಿ ನೋಡ್ರಿ. ಆನಂತರ ಗಂಗಾಜಲ ರೀ.
ತೆಗೆದಿಟ್ಕೋ.
ಆಮೇಲೆ ಇದು ಅಯೋಧ್ಯೆಯಿಂದ ಪ್ರಸಾದ. ಆಮೇಲೆ ಅವ್ವ ನಮ್ಮ ಸಮೂಹ ಸರಗಳ ಸಮೂಹ ನೋಡ್ಲಿ. ಹ್ಮ್ ನಿಂಗ ನಂಗ ನೋಡಿ ಸಮೂಹ ಹಾಕ್ಲಿ ನಂಗ ಬೇಡ, ನಾಳೆ ಹಾಕೋತಿ. ಆಮೇಲೆ ಇವು ನನಗೆ ಬಳಿ ಚಂದ ಅಲ್ಲ ಸುಮ್ಮ.
ಆಮೇಲೆ
ನಾತರ.
ಹ್ಮ್ ನಿಂಗಲ ನೋಡ್ಲಿ ರುದ್ರಾಕ್ಷಿ, ಸಣ್ಣ ಸಣ್ಣ ರುದ್ರಾಕ್ಷಿ.
ಹ್ಮ್. ಪಾಪ ನಾನು ಇದ ಮಾಮ ಅದನ.
ಹಾಕೋತಿಲ್ಲ? ಹಾಕೋತಿ ಸುಮ್ಮ ಹಾಕೋದಿನಿ ನೋಡು. ಒಲ್ಲಿ ನಾ ಚಲೋದನ ಆಯ್ತನಾ?
ನಾಳೆ. ಹಾ.
ಈ ಇವತ್ತಿನ ಎಲ್ಲಿದ್ರಿ? ಎಷ್ಟು ರೌಂಡ್ ಶೇಪ್ ಐತೆ ನೋಡ್ರಿ.
ಅಲ್ಲಿತ್ತು.
ಹಾಂ, ಆಮೇಲೆ ಇದು ಈ ಇವತ್ತಿ ಚೌಕ್ ಐತೆ, ರೌಂಡ್ ಶೇಪ್ ಐತೆ ನೋಡ್ರಿ. ಆಮೇಲೆ ನಮ್ಮ ಸಮೂಹ ಬಳಿ
ನಾ ತಮ್ಮ ನಾ ತಮ್ಮ.
ಇದು ಇದೇನ್ರಿ ಇದು ರೀ?
ತೀರ್ಥ.
ಹಾಂ, ತೀರ್ಥ.
ತೀರ್ಥ. ಹ್ಞೂ.
ಎಷ್ಟು ಬೋರ್ ಹೆಂಗೆ ಚಂದ ಐತೆ ನೋಡ್ರಿ ಇದು. ನೋಡಿಲ್ಲ?
ಹ್ಞೂ.
ದೋಸ್ತ.
ನೋಡ್ಲಿ.
ಕೊಟ್ಟ.
ಕಿವಂಗ ಗಂಗಾ ತೀರ್ಥ.
ಉರ. ಉರ.
ಅವ್ವ ಸುಮ್ಮನ ರೀ.
ತುಂಬ.
ಹ್ಞೂ ರೀ ರೀ ಹಾಂ ರೀ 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 ತಗೋ ಕಟ್ ಮಾಡಿ ಸರಿ ಹಂಗೆ.
ಫ್ರೆಂಡ್ಸ, ಈಗ ಬೆಳಗ್ಗೆ ಎದ್ದುಗಳು ಅನ್ನ ಬಂದ ಪ್ರಸಾದ ಕೊಟ್ಟು ಹೋದರು. ಮತ್ತು ಈಗ ರೆಡಿಯಾಗಿ ಎಲ್ಲಿ ಹೊಂಟೇನಂದ್ರೆ ನಮ್ಮ ಅಕ್ಕನ ಮಗಳನ್ನ, ಅಂದ್ರೆ ಆಕಿ ಸೈನ್ಸ್ ಅದಾಳೆ ರೀ, ಈ ಸರಿ ಸೈನ್ಸ್ ಸೆಕೆಂಡ್ ಇಯರ್ ಅದಾಳು. ಆಕಿಗೆ ಅವ್ರ ಊರಿಂದ ಬೈಲಹೊಂಗಲಕ್ಕೆ ಬರೋಕೆ ಟೈಮಿಂಗ್ ಸಾಲ್ವತ್ತು, ಮತ್ತು ಕುತ್ಕೋಕು ಟೈಮ್ ಸಾಗಲತ್ತಿಲ್ಲ ಅಂಥೇಳಿ ಇಲ್ಲೇ ಬೈಲಹೊಂಗಲಾಗ ಒಂದು ರೂಮ್ ಮಾಡ್ಕೊಂಡಿರತ್ತಾರು. ಮೂರು ಮಂದಿ ಫ್ರೆಂಡ್ಸ್ಗಳು ಕೂಡಿ ಇರತ್ತಾರು. ಆ ಓನರ್ ಅಡ್ಗೆ ಮಾಡಿಕೊಡ್ತಾರಂತೆ. ಇಲ್ಲಿ ಬಾ ಯಾರು ನನ್ನ ಮಗಳು ಆಕಿ ಓದ್ಕೋಕೆ ಏನು ಕೊಡೋದಲ್ಲ ಅಂದ್ರೆ ಟೈಮ ಕೊಡೋಲ್ಲ, ಈಕಿದ ಚೀರಾಟ ಆಕತ್ತಂಥೇಳಿ ಆಕಿನ ಕಳ್ಸಾಕಲ್ಲಿ ಹೋದವು. ಅವ್ರು ಹೋದ್ಗಳು ಪಾಪ ಈ ಥರ ನಾಷ್ಟ ಮಾಡಿರು ನೋಡ್ರಿ ನಮಗೆ ಎಲ್ಲರಿಗೂ ಉಪ್ಪಿಟ್ಟು, ಸೇವ, ಬಾಳೆಹಣ್ಣು ನಾಷ್ಟ ಮಾಡಿರು. ನಾವೀಗ ಆಕಿನ ಕಳಿಸಿ ವಾಪಸ್ ಎಲ್ಲಿ ಅಂದ್ರೆ ನಮ್ಮ ತವ್ರ ಮನೆ ಹೊಂಟೇವು ನೋಡ್ರಿ. ನನಗೆ ಫಸ್ಟ್ನೇಕೆ ಹೋಗೋ ಐಡಿಯಾನೇ ಇರಾಕಿಲ್ಲ, ಅಂದ್ರೆ ಇಲ್ಲಿ ಅಷ್ಟೇ ಹೋಗ್ಬೇಕಂಥೇಳಿ ಈಕಿ ಒಂದು ಕರ್ಚಿಪ ಒಂದೆರಡು ನೀರಿನ ಬಾಟ್ಲಿ ಅಷ್ಟು ತೊಗೊಂಡು ಊರು ಅಂದ್ರೆ ಅಲ್ಲೇ ಲೋಕಲ್ ಬೈಲಹೊಂಗಲಾಗ ಹೋರಾತಂತ ಹೋಗೇವಿ. ಆದ್ರೆ ಮತ್ತು ನಮ್ಮ ಅಕ್ಕ ಹೋಗಿ ಬರುಂಬಾ ಅಂತ ಏನಾಗತ್ಲು. ಮತ್ತು ನಮ್ಮ ಅವ್ವಾರು ಹೋಗಿ ಬಂದಾಗಿಂದ ನಾವು ಹೋಗಿಲ್ಲ, ಕಾಶಿ ಹೋಗಿ ಬಂದಾಗಿಂದ ಅಂಥೇಳಿ ಈಗ ಹೊಂಟೇವಿ ನೋಡ್ರಿ ಊರಿಗೆ. ಪೂರ್ತಿ ನಮ್ಮ ಅವ್ವಾಗಂತೂ ಸರ್ಪ್ರೈಸ್ ಆಗಿತ್ತು, ಯಾಕಂತಂದ್ರೆ ಅವ್ರು ಸಂತಿಗೆ ಹೋಗಿದ್ದರು. ಮತ್ತು ಇನ್ನೊಂದು ಏನಂದ್ರೆ ನಾನು ನಂಗೆ ಬಟ್ಟೆ ಏನಂತಂದ್ರೆ ಮನೆಯೊಳಗಿದ್ರೆ ನೈಟಿ ಹಾಕೊಂಡು ಇಟ್ಕೊಂಡಿರ್ತಾನೆ, ಏನಾರು ಫುಲ್ ಫಂಕ್ಷನ್ ಇದ್ದು ಅಂದ್ರೆ ಸಾಡಿ ಉಟ್ಕೋತಾನು, ಇಲ್ಲ ಹಿಂಗೆ ಲೋಕಲ್ ಎಲ್ಲಾರು ಹೋಗುತ್ತಂದ್ರೆ ಡ್ರೆಸ್ ಹಾಕೋತಾನು. ನನ್ಗೆ ಇಕ್ಕಿ ಒಳಗೆ ಏನು ಸಾಡಿ ಉಟ್ಕೊಂಡು ಅಷ್ಟೊಂದು ಇದು ಅನ್ಸೋದಿಲ್ಲ ರೀ. ಅದಕ್ಕಾಗಿ ನೋಡ್ರಿ ಈಗ ಮನೆಗೆ ಬಂದು ಮನೆಗೆ ಬಂದ್ಗಳೇನ ನಮ್ಮ ಅಣ್ಣನ ಮಗ ಆತು ಎಲ್ಲರೂ ಅವ್ರಿಗೆ ಫುಲ್ ಟ್ರೂ ಅಂದ್ರೆ ನಾನು, ನಮ್ಮ ಅಣ್ಣನ ಮಗಳು, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅಕ್ಕ ಮಾಮ ಅಷ್ಟು ಕೂಡಿಸಿ ಒಂದು ಐದಾರು ಮಂದಿ ಇದ್ದು ಅಷ್ಟು ಕೂಡಿ ಹೋದಗಳೇ ಅವ್ರಿಗೊಂತೆಲ್ಲ ಸರ್ಪ್ರೈಸ್ ಆಗಿಬಿಟ್ಟಿರ್ತದೆ.
ಅದಕ್ಕೆ ಪೂರ್ತಿ ಒಂದು ನಾಲ್ಕೈದು ಸೇರಿನಷ್ಟು ಚುರ್ಮರಿ ಮಾಡಿದರು. ಅವಲಕ್ಕಿ ಬೇಕು, ಉಪ್ಪಿಟ್ಟು ಅದು ಮಾಡಲಿ ಅನ್ನತ್ತಿರು. ಅದಕ್ಕೆ ಅವ್ರನ್ಯಾಗ ಉಪ್ಪಿಟ್ಟು ತಿಂದು ಬಂದೇವಿ, ಅವಲಕ್ಕಿ ಬೇಡ ಅಂಥೇಳಿ ಇಲ್ಲಿ ಚುರ್ಮರಿ ಅಷ್ಟೇ ಲೈಟ್ ವೆಯ್ಟಾಗಿ ನಡಿತೈತೆ ಅಂಥೇಳಿ ಚುರ್ಮರಿ ಮಾಡಿರು. ಚುರ್ಮರಿ, ಬಾಳೆಹಣ್ಣು, ಚಹಾ ಕುಡ್ದು ಮತ್ತು ಅವ್ರು ಏನಂದ್ರೆ ನಮ್ಮ ಅಕ್ಕನ್ಗಳು ಗಂಡ ಮನೆಯಿಂದ ಅವ್ರ ರಿಲೇಷನ್ ಒಬ್ರು ಅದಾರು, ಅವ್ರು ಅಲ್ಲಿ ಹೋದರು. ಮತ್ತು ಹೊಳ್ಳಿ ನಾನು ನಮ್ಮ ವಾರದ ಹಿಂಡಾತಿದ್ರು. ಹಾಗಾಗಿ ನಾನು ಮನ್ಯಾಗಿದ್ನಿ. ಅಂದ್ರೆ ನಮ್ಮ ನಮ್ಮ ಅಕ್ಕನ ಗಂಡ ಮನೆ ಕಡೆಯಿಂದ ಇತ್ತಲ್ಲ ರೀ, ಅದಕ್ಕೆ ಎಲ್ಲೆಲ್ಲಿ ನಾ ಹೋಗೋದು ಅಂಥೇಳಿ ನಾ ಹೋಗಲಿಲ್ಲ. ಅದಕ್ಕಾಗಿ ಮನ್ಯಾಗಿದ್ನಿ. ಮತ್ತು ಆಮೇಲೆ ಅವರು ಅಲ್ಲಿಂದ ನಾವು ಮನೆ ಬಿಟ್ಟಿರ್ತೇವೆ, ನೀವು ಫೋನ್ ಹಚ್ತೇವೆ ಬರುವಂತೆ ಅಂತ ಅಂದರು. ಆಯ್ತು ಅಂತ ಹೇಳೀನಿ. ಮತ್ತು ಇನ್ನೊಂದು ಏನಂದ್ರೆ, ನಾನು ಮನ್ಯಾಗ ಇಲ್ಲಿ ಯಜಮಾನ್ರಿಗೆ ಹೇಳಿರ್ಬೇಕಿಲ್ಲ, ಅಲ್ಲಿ ಹೋದರು ಲಗೂಟ ಹೋಕ್ಕಿರು ಬಿಡು ಅಂತ ಈಗ ಹೇಳೇನ, ಫೋನ್ ನೆನಪಾಗಿಲ್ಲ ರೀ. ಅದಕ್ಕೆ ಯಜಮಾನ್ರು ಅಲ್ಲಿ ಹೇಳಿ ಹೋಗ್ಬೇಕಲ್ಲ ಅಂತ ಅನ್ನತ್ತಿದ್ರು. ಮತ್ತು ವಾಪಸ್ಸು ಇವ್ರು ಇರು ಇರು ನಾ ಹೋಗಂತೆ ಅನ್ನಕತ್ರು, ಎಲ್ಲಿ ಬೇಡ ಅಂಥೇಳಿ. ಸಾಡಿಗಳು ನೋಡೋಣ ಅಂತಿದ್ರು ನಮ್ಮವ್ವರು, ಕಾಸಿಂದ ತಂದಿದ್ದು. ಇಲ್ಲೇ ಕಾಸಿ ಒಳಗೆ ಅಂದ್ರೆ ಕಾಟನದು ತಂದಾರು, ಕಾಂಚೀವರಂ ಬರ್ತಾವಲ್ಲ ಅವನು ತಂದಾರು. ಕಾಂಚೀವರಂದಾಗ ನನಗೆ, ನಮ್ಮ ಅಣ್ಣನ ಹೆಂಡತಿಗೆ, ನಮ್ಮ ಅಕ್ಕಾಗ ಮೂರು ಜನ ತೊಗೊಂಡಾರು. ಅದ್ರಾಗ ನೀನ ಸಣ್ಣಾಕಿ ಅದನ್ನು ಬೇಕು ನೋಡು ಅಂತ ಅನ್ನತ್ತಿದ್ರು. ನಾನು ಬ್ಲೂ ಕಲರ್ ಅಂತ ಏನೋ ಇನ್ನೇನು ಹೋದಾಗ ಪೂರ್ತಿ ಅದನ್ನು ಬಿಚ್ಚಿ ತೋರಿಸ್ತಾನೆ ನಿಮಗೆ. ಇಲ್ಲಿ ಸ್ವೀಟ್ ಏನಂತಂದ್ರೆ ಬೆಂಡು ಬೇತಸ್ ಬರ್ತಾರಲ್ಲ ರೀ, ಅದ ಟೈಪ, ಆದ್ರೆ ಫುಲ್ ಸ್ಮೂತ್ ಅದಾವು, ಬೇಕಾದಂಗೆ ತಿನ್ಬೋದು ನೋಡ್ರಿ. ಯಾಕಂತಂದ್ರೆ ಫುಲ್ ಬಿರ್ಸಿಲ್ರಿ ಅವ, ಸ್ವೀಟ್ ಅದಾವ ಮಾತ್ರ. ಶುಗರ್ ಇದ್ದು ಅದು ಮತ್ತೆ ತಿನ್ನೋಂಗಿಲ್ಲ ರೀ. ಮತ್ತು ಇಲ್ಲಿ ನೋಡ್ರಿ, ವಾಪಸ್ ನಮ್ಮ ಬೈಲೂರು ಹೊಂಟೇವಿ. ಈಗ ಟೈಮ ಎಂಟೂವರೆ ಆಗಿತ್ತು. ನನ್ನ ಇಲ್ಲಿ ಬೈಲಹೊಂಗಲ ಬಿಟ್ಟು ನಮ್ಮ ಅಕ್ಕಗಳು ಅವ್ರ ಊರಿಗೆ ಹೋಗೋರು.